ಎಲ್ಲರಿಗೂ ನಮಸ್ಕಾರ. ನಮ್ಮ ಅನುದಾನಿತ ಭಾರತ್ ಪ್ರೌಢಶಾಲೆಯಲ್ಲಿ ಕಳೆದ ಹದಿನೆಂಟು ವರ್ಷಗಳಿಂದ ಆಟಿ ತಿಂಗಳಿನಲ್ಲಿ ಆಟಿ ತಿಂಗಳಿಗೆ ವಿಶೇಷವಾಗಿರುವಂತಹ ಪೌಷ್ಟಿಕದಾಯಕವಾದಂತಹ ಆರೋಗ್ಯವನ್ನು ಕಾಪಾಡಬಹುದಾದಂತಹ ಆ ಖಾದ್ಯಗಳನ್ನು, ಆಹಾರವನ್ನು ನಾವು ಬಿಸಿಯೂಟದ ಜೊತೆಯಲ್ಲಿ ಮಕ್ಕಳಿಗೆ ಈ ವರ್ಷವೂ ಕೂಡ ನೀಡಿದ್ದೇವೆ. ಎಂದಿನಂತೆ ಈ ವರ್ಷವೂ ಕೂಡ ಮಕ್ಕಳು ಆಹಾರವನ್ನು ಸಂತೋಷದಿಂದ ಸವಿದಿದ್ದಾರೆ. ಅದರ ರುಚಿಯನ್ನು ಅವರು ತುಂಬ ಇಷ್ಟಪಟ್ಟಿದ್ದಾರೆ, ಆರೋಗ್ಯ ಕಾಪಾಡಿಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಈ ಆಹಾರ ಪದ್ಧತಿಯ ಬಗ್ಗೆ ವೈಜ್ಞಾನಿಕ ಅರಿವನ್ನು ಕೂಡ ಬೆಳೆಸಿಕೊಂಡಿದ್ದಾರೆ. ನಮ್ಮ ಶಾಲೆಯ ಪರಿಸರ ಸಂಘದ ವತಿಯಿಂದ ಶ್ರೀಮತಿ ಪ್ರಜ್ಞಾ ಟೀಚರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಶಾಲೆಯಲ್ಲಿ ಶೈಕ್ಷಣಿಕವಾಗಿ ಅನೇಕ ಚಟುವಟಿಕೆಗಳು ನಡೆಯುತ್ತವೆ. ಈ ವರ್ಷದ ಮಟ್ಟಿಗಂತೂ ಅನೇಕ ಹೊಸ ಪರೀಕ್ಷಾ ಪದ್ಧತಿ ಇರಬಹುದು, ಕಲಿಕೆ ಬೋಧನಾ ವಿಧಾನ ಇರಬಹುದು, ಕೆಲವೊಂದು ಹೊಸ ಎಲ್ ಬಿ ಎ ಇತ್ಯಾದಿ ಹೊಸ ವಿಧಾನಗಳು ಕೂಡ ಅಳವಡಿಕೆಯಾಗಿವೆ. ಅದೆಲ್ಲವನ್ನು ಸಮರ್ಪಕವಾಗಿ ನಿರ್ವಹಿಸಿಕೊಂಡು ಅದರ ಜೊತೆಯಲ್ಲಿ ನಾವು ಈ ಕೆಲಸವನ್ನು ಶಾಲೆಯಲ್ಲಿ ಮಾಡ್ತಾ ಬಂದಿದ್ದೇವೆ. ಶೈಕ್ಷಣಿಕ ಚಟುವಟಿಕೆಗಳು ಅಂತ ಹೇಳಿದರೆ ಅದು ಕೇವಲ ಕಲಿ ತರಗತಿ ಕೋಣೆಯಲ್ಲಿ ಕಲಿಯುವುದಕ್ಕಷ್ಟೇ ಸೀಮಿತ ಅಲ್ಲ, ಬದುಕಿನ ಎಲ್ಲ ರಂಗಗಳಿಗೂ ಅದು ಅನ್ವಯ ಆಗಬೇಕು ಅನ್ನುವಂತಹ ದೃಷ್ಟಿಯಿಂದ ನಮ್ಮ ಶಾಲಾ ವಿಜ್ಞಾನ ಶಿಕ್ಷಕಿಯವರು ತಮ್ಮ ಪರಿಸರ ಸಂಘದ ವತಿಯಿಂದ ನಡೆಸಿಕೊಂಡು ಬಂದಂತಹ ಈ ಉತ್ತಮ ಅಭಿಯಾನ ನಿಜವಾಗಿ ಮಾದರಿ ಮತ್ತು ಔಚಿತ್ಯಪೂರ್ಣವಾದುದು. ನಮ್ಮ ಶಾಲೆಯ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಕಳೆದ ಹದಿನೆಂಟು ವರ್ಷದ ಹಾಗೆ ಈ ವರ್ಷವೂ ಕೂಡ ನಮ್ಮ ಅನುದಾನಿತ ಭಾರತ್ ಪ್ರೌಢಶಾಲೆಯಲ್ಲಿ ನಾವು ಆಟಿಡೊಂಜಿ ದಿನ ಕಾರ್ಯಕ್ರಮವನ್ನು ನಡೆಸಿದೆವು. ನಿಮಗೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಸಮಾಜದಲ್ಲಿ ಅನೇಕ ಕಡೆ ಬೇರೆ ಬೇರೆ ಸಂಘ ಸಂಸ್ಥೆಗಳೆಲ್ಲ ಈ ಆಟಿಡೊಂಜಿ ದಿನ ಕಾರ್ಯಕ್ರಮ ಮಾಡ್ತಾ ಬಂದಿದೆ. ಆದರೆ ನಮ್ಮ ಶಾಲೆಯಲ್ಲಿ ಮಾಡುವಂಥ ಈ ಕಾರ್ಯಕ್ರಮ ಏನಿದೆ ಅದು ವಿಭಿನ್ನ ರೀತಿಯ ಒಂದು ಕಾರ್ಯಕ್ರಮ. ಯಾಕೆ ಅದು ವಿಭಿನ್ನ ಅಂತ ಹೇಳಿದರೆ, ನಾವು ಪ್ರತಿನಿತ್ಯ ಒಂದು ಹೊಸ ಅಡುಗೆಯನ್ನು ಇಲ್ಲಿ ಮಕ್ಕಳಿಗೆ ಪರಿಚಯಿಸ್ತಾ ಇದ್ದೇವೆ. ಅಂದರೆ ಆ ಆಟಿ ಸಂದರ್ಭದಲ್ಲಿ ಸಿಗುವಂಥ ಗಿಡಗಳಿರ್ಬೋದು, ಅದರಲ್ಲಿರುವ ಎಲೆಗಳು, ಕಾಯಿ, ಬೀಜ ಯಾವುದು ಇದಕ್ಕೆ ಸಂಬಂಧಿಸಿದಾಗೆ ಒಂದು ಅಡುಗೆಯನ್ನು ತಯಾರಿಸಿ ಆ ವಿದ್ಯಾರ್ಥಿಗಳಿಗೆ ಅದನ್ನು ನೀಡಿ ಅದರ ಮಹತ್ವವನ್ನು ತಿಳಿಸುವಂಥ ಒಂದು ಕಾರ್ಯಕ್ರಮ. ಹಾಗಾಗಿ ಈ ನಿಟ್ಟಿನಲ್ಲಿ ಈ ಒಂದು ಇಡೀ ತಿಂಗಳಲ್ಲಿ ಅನೇಕ ಬೇರೆ ಬೇರೆ ತಿಂಡಿಗಳನ್ನು ನಾವು ಮಾಡಿದ್ದೇವೆ. ಇದರಲ್ಲಿ ಕೇವಲ ಪಲ್ಯ ಅಷ್ಟೇ ಅಲ್ಲ, ಕೆಲವು ಪಾನಕವನ್ನು ಮಾಡಿದ್ದೇವೆ, ಸಿಹಿ ತಿಂಡಿಯನ್ನು ಕೂಡ ಮಾಡಿದ್ದೇವೆ. ಹಾಗೆ ವಿದ್ಯಾರ್ಥಿಗಳು ಈ ಒಂದು ತಿಂಗಳಲ್ಲಿ ಬೇರೆ ಬೇರೆ ಹೊಸ ರುಚಿಯನ್ನು ಅನುಭವಿಸಿ ಬಹಳಷ್ಟು ಸಂತೋಷ ಪಟ್ಟಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಸಹಕರಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಪೋಷಕರಿಗೂ, ನಮ್ಮೆಲ್ಲ ಶಿಕ್ಷಕರಿಗೂ ಹಾಗೂ ಅದೇ ರೀತಿ ನಮ್ಮ ಆಡಳಿತ ಮಂಡಳಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಈ ಒಂದು ತಿಂಗಳಲ್ಲಿ ನಾವು ಯಾವುದೆಲ್ಲ ಅಡುಗೆಗಳನ್ನು ಮಾಡಿದ್ದೇವೆ ಎಂಬುದನ್ನು ನಮ್ಮ ವಿದ್ಯಾರ್ಥಿಗಳ ಮೂಲಕವೇ ತಿಳಿದುಕೊಳ್ಳುವ.
ತಿಮರದ ಚಟ್ನಿ, ತೇವುದ ಖಾರದ ಪುಳಿಮುಂಚಿ,
ತೌತೆ ಬೊಕ್ಕ ತೇತ್ಲದ ಕಜಿಪು.
ಪೊಡಿ ಎಚ್ಚಿದ ಚಟ್ನಿ, ಉಪ್ಪಡ್ ಸಸಿಲ್ ಗಸಿ,
ಹಾ.
ಬೊಂಬೆ ಬೊಕ್ಕ ಕಡ್ಲೆದ ಗಸಿ, ಕುಡುತ ಚಟ್ನಿ. ದಾದ ಗೊತ್ತುಂಡು, ಮೆತ್ತದ ಗಂಜಿ, ಮೆತ್ತದ ಗಂಜಿ ತಿನ್ನೋಡು ಏತು ಪೊರ್ಲು.
ಕಡ್ಲೆ ಬೊಕ್ಕ ಬಲ್ಯಾರ್ದ ಗಸಿ.
ಪುಲತ ಚಟ್ನಿ ಪಂಡ ಪೂರೆಕ್ಲೆಗ್ಲ ಇಷ್ಟ ಬೊಕ ಶಾಲೆದ ಜೋಕ್ಲೆಗ್ಲ ಮಸ್ತ್ ಇಷ್ಟ. ಬೊಕ ಲೈನ್ ಆದ್ ವನಸುಗು ಉಂತುವೆರ್. ಬೊಕ ನನೊಂಜಿ ಸಲ ಬರ್ಪೆರ್ ವನಸುಗು. ಬೊಕ ಮಾತೆರೆಗ್ಲ ಇಷ್ಟ.
ಪತ್ರೊಡೆ.
ತೌತೆ ಬೊಕ್ಕ ನುರ್ಗೆ ತಪ್ಪುದ ಕಜಿಪು. ಚಿಗುರಿರದ ಚಟ್ನಿ.
ಪುನರ್ಪುಳಿದ ಪಾನಕ.
ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಬೇರೆ ಬೇರೆ ರೀತಿಯ ಆಹಾರ ಕ್ರಮಗಳನ್ನು ಅನುಸರಿಸ್ತಾ ಇದ್ದಾರೆ. ಮಾರ್ಗದ ಬದಿಯಲ್ಲಿ ಸಿಗುವಂಥ ಆಹಾರ ಆಗಿರ್ಬೋದು, ಅಥವಾ ಪಿಜ್ಜಾ ಆಗಿರ್ಬೋದು, ಅಥವಾ ಡೋನಟ್ ಆಗಿರ್ಬೋದು, ಇಂಥದ್ದೆಲ್ಲ ಕೆಲವು ಜಂಕ್ ಫುಡ್ಗಳಂತ ನಾವು ಏನು ಕರಿತೇವೆಯೋ ಅದೆಲ್ಲದರ ಕಡೆ ವಿದ್ಯಾರ್ಥಿಗಳು ಆಸಕ್ತರಾಗಿದ್ದಾರೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಅಂತ ಹೇಳಿದರೆ ಅದನ್ನೆಲ್ಲ ಹೋಗಲಾಡಿಸಿ ವಿದ್ಯಾರ್ಥಿಗಳು ನಮ್ಮ ಆರೋಗ್ಯಕರವಾದ ಸಾಂಪ್ರದಾಯಿಕ ಅಡುಗೆಗಳ ಬಗ್ಗೆ ಒಲವನ್ನು ತೋರಿಸಬೇಕು, ಆರೋಗ್ಯಕರ ಆಹಾರವನ್ನು ಸೇವಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ.
ಹ್ಮ್. ನಮಸ್ಕಾರ. ಆಷಾಢ ತಿಂಗಳಲ್ಲಿ ಮಾಡುವಂತಹ ಒಂದು ಆ, ಅಡುಗೆ ಅಂದ್ರೆ ಚಿಗುರು ಎಲೆಗಳ ಚಟ್ನಿ. ಈ ಚಿಗುರು ಎಲೆಗಳಂದ್ರೆ ಇಲ್ಲಿ ಕಾಣ್ತಿರುವಂತಹ ಈ ಪೇರಳೆಯ ಚಿಗುರು, ಆಮೇಲೆ ಗೇರು ಬೀಜದ ಚಿಗುರು, ಆ, ಮತ್ತೆ ಇದು ಕೆ- ಕೇಪುಳದ ಚಿಗುರು, ದಡ್ಡಾಲ, ಈ ಮುಂತಾದ ಚಿಗುರು ಎಲೆಗಳನ್ನೆಲ್ಲ ಒಟ್ಟು ಸೇರಿಸಿ ಚಟ್ನಿ ಮಾಡುವಂಥದ್ದು. ಇದು ಆರೋಗ್ಯಕ್ಕೆ ಬಹಳಷ್ಟು ಆ, ಉಪಕಾರಿ ಮತ್ತು ರುಚಿಕರವೂ ಕೂಡ. ಆ, ಈ ರೀತಿಯ ಚಟ್ನಿಗಳನ್ನು ನಾವು ಆಷಾಢದ ದಿನಗಳಲ್ಲಿ ಮಕ್ಕಳಿಗೆ ಉಣಬಡಿಸಿದ್ರೆ ಆ, ಮಕ್ಕಳಿಗೆ ಆ ಗಿಡಗಳ ಪರಿಚಯ ಆಗ್ತದೆ ಒಂದು. ಇನ್ನೊಂದು, ಆ ಗಿಡ ಇದೆಲ್ಲ ಕಾಡಲ್ಲಿ ಬೆಳೆಯುವಂತಹ ಗಿಡಗಳು. ಈ ಮರ ಕೆಲವೊಂದು ನಾವು ನಮ್ಮ ಮನೆಯ ಅಂಗಳದಲ್ಲಿ ಕೂಡ ನೆಟ್ಟು ಬೆಳೆಯುವಂತಹ ಗಿಡಗಳು. ಇದನ್ನು ನೆಟ್ಟು ಬೆಳೆಸುವ ಮತ್ತು ಅದನ್ನು ಉಳಿಸುವಂತಹ ಒಂದು ಪ್ರೇರಣೆ ಮಕ್ಕಳಿಗೆ ಉಂಟಾಗಿ ಆ, ಅವರು ಒಂದು ದೃಷ್ಟಿಯಲ್ಲಿ ಆ, ಪರಿಸರ ಸಂರಕ್ಷಣೆಯನ್ನು ಕೂಡ ಮಾಡಿದಾಗಾಗ್ತದೆ ಎಂದು ನನ್ನ ಅಭಿಪ್ರಾಯ.
ಆಟಿ ಭಾರತ್ ಪ್ರೌಢಶಾಲೆಯಲ್ಲಿ ನಡೆಯುವ ಪ್ರತಿ ವರ್ಷದ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ. ಮಕ್ಕಳಿಗೆ ಆಟಿಯ ಸಮಯದಲ್ಲಿ ಸೇವಿಸುವಂತಹ ವಿಶೇಷವಾದ ಖಾದ್ಯಗಳನ್ನು ತಯಾರಿಸಿ ಪ್ರತಿ ವರ್ಷವೂ ಮಕ್ಕಳಿಗೆ ನಾವು ಉಣಬಡಿಸ್ತಾ ಇದ್ದೇವೆ. ಅದರ ರುಚಿ ಮಕ್ಕಳಿಗೆ ತುಂಬ ಇಷ್ಟ ಆಗಿದೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಇದರ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ, ಈ ಯಶಸ್ವಿಗೆ ಕಾರಣಕರ್ತರಾದಂತಹ ಪ್ರಜ್ಞಾ ಟೀಚರ್ ಅವರಿಗೆ ಮನಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆಯ ಶಿಕ್ಷಕರಾದಂತಹ ಪ್ರತಿಭಾನ್ವಿತವಾದಂಥ ಟೀಚರ್ ಅಂತ ಪ್ರಜ್ಞಾ ಟೀಚರ್ ಅವರು ನಾನು ಬಂದಾಗಲಿಂದ ನೋಡ್ತಾ ಇದ್ದೇನೆ. ಅವರು ಪ್ರತಿ ವರ್ಷವೂ ಕೂಡ ಆಟಿಡೊಂಜಿ ಕಾರ್ಯಕ್ರಮವನ್ನು ಅತ್ಯಂತ ಉತ್ತಮವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ ಮತ್ತು ವಿವಿಧ ಸಸ್ಯಗಳ ಪರಿಚಯವನ್ನು ಮಾಡೋದರ ಜೊತೆಗೆ ಅದನ್ನು ಪದಾರ್ಥ ಮಾಡಿ ಎಲ್ಲರಿಗೂ ಕೂಡ ಸವಿಯನ್ನು ಉಣಬಡಿಸಿದ್ದಾರೆ. ಇಂಥ ಒಂದು ಪ್ರತಿಭೆ ನಮ್ಮ ಶಾಲೆಯಲ್ಲಿರೋದು ಹಾಗೂ ನಮಗೆ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳ್ತೇವೆ.
ಆಟಿದ ಈ ಒಂಜಿ ತಿಂಗೊಳ್ದ ಕಾರ್ಯಕ್ರಮ ಉಳ್ಳಾಲದ ಭಾರತ ಹೈಸ್ಕೂಲ್ ನಡತುಂಡು. ಪ್ರತಿ ವರ್ಷ ಈ ಕಾರ್ಯಕ್ರಮ ನಡಪುಂಡು. ಅಂಚೆನೆ ಈ ವರ್ಷಲ ಈ ಕಾರ್ಯಕ್ರಮ ನಡತುಂಡು. ಈ ಕಾರ್ಯಕ್ರಮಡು ಒಂಜಿ ವಿವಿಧ ಪದಾರ್ಥದ ಬಗ್ಗೆ ಎಂಕ್ಲೆಗ್ ಪರಿಚಯ ಆಂಡ್, ಅಂಚನೆ ರುಚಿತ ಬಗ್ಗೆ ಅನುಭವ ಆಂಡ್. ಇತ್ತೆದ ಜಂಜಾಟದ ಬದುಕುಡು ನಮಕ್ ಇಂಚಿಂತ ಒಂಜಿ ಪದಾರ್ಥ ಮಲ್ಪುನಾತ್ ಸಮಯ ಇಜ್ಜಿ. ನಮ್ಮ ಇತ್ತೆದಂಚೆ ರೆಡಿಮೇಡ್ ತಿನಿಯರಿನಿ ತಿನ್ಪಿನಕುಲು. ಅಂಚನೆ ಈ ಕಾರ್ಯಕ್ರಮ ಮತ್ತೆ ಶಾಲೆಡ್ ನಡತಿನಟ ಪಂಡುದು ಜೋಕ್ಲೆಗ್ ಐತ ಪರಿಚಯ ಆಂಡ್, ಐತ ರುಚಿಲ ತಿಕ್ಕುಂಡು, ಅಕ್ಲೆಗಂತೂ ಭಾರಿ ಸಂತೋಷ ಆಂಡ್.